ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಇವಾಗ ಅಕ್ಟೋಬರ್ ತಿಂಗಳಿನ ಸಿಂಹರಾಶಿಯವರ ಮಾಸ ಭವಿಷ್ಯದ ಬಗ್ಗೆ ಗಮನ ಹರಿಸೋಣ. ಸಿಂಹರಾಶಿಯವರಿಗೆ ಈ ತಿಂಗಳಿನಲ್ಲಿ 1 ಮತ್ತು 2ನೇ ಮನೆಯಲ್ಲಿ ಶುಕ್ರನ ಸಂಚಾರ ಆಗುತ್ತೆ. 2 ಮತ್ತು 3ನೇ ಮನೆಯಲ್ಲಿ ರವಿಯ ಸಂಚಾರ, ಅಂದರೆ ನಿಮ್ಮ ರಾಶ್ಯಾಧಿಪತಿಯಾದಂಥ ರವಿಯ ಸಂಚಾರ ಆಗುತ್ತೆ. ಮೂರನೇ ಮನೆಯಲ್ಲಿ ಕುಜ ಮತ್ತು ಬುಧನ ಸಂಚಾರ ಆಗುತ್ತೆ. ಬಹುತೇಕ ಯಾವುದೇ ಗ್ರಹಗಳು ನಿಮಗೆ ರವಿ ಮತ್ತು ಶುಕ್ರ ಎಸ್ಪೆಷಲಿ ನಿಮಗೆ ಆ್ಯಂಟಿ ಆಗಿದ್ದಾರೆ ಅಂತಲೇ ಹೇಳಬೇಕಾಗತ್ತೆ. ಯಾವುದೇ ರೀತಿ ಅನುಕೂಲಗಳಾಗೋದಿಲ್ಲ. ಯಾಕಂದರೆ ಶುಕ್ರ ನಿಮ್ಮ ರಾಶಿಯಲ್ಲಿದ್ದಾಗ ಜೊತೆಯಲ್ಲಿ ಕೇತುನೂ ಸಹ ಇರೋದ್ರಿಂದ ಮನಸ್ಸು ತುಂಬ ಚಂಚಲ ಆಗುತ್ತೆ. ಬೇಡದೇ ಇರತಕ್ಕಂಥ ಪದಾರ್ಥಗಳನ್ನು ಕೊಂಡ್ಕೊಳ್ಳೋದ್ರ ಕಡೆ ಮನಸ್ಸು ಜಾಸ್ತಿ ಹೋಗುತ್ತೆ ನಿಮಗೆ. ಈ ಸೌಂದರ್ಯ ಕೆಲವರಿಗೆ ಏನಾಗುತ್ತೆ ಅಂತಂದರೆ ಆವಾಗವಾಗ ಒಂದು ಬ್ಯೂಟಿ ಟ್ರೀಟ್ಮೆಂಟ್ ತೊಗೊಳ್ಳುವಂಥ ಒಂದು ಚಾಳಿ ಇರುತ್ತೆ. ಒಂದು ತಿಂಗಳಿಗೊಂದ್ಸಲ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರಬೇಕು, 15 ದಿವಸಕ್ಕೊಂದ್ಸಲ ಹೋಗಿ ಬರಬೇಕು, ಮಾಡಿದ್ದನ್ನೇ ಮತ್ತೆ ಮತ್ತೆ ಅದೇ ಫೇಶಿಯಲ್ಸು, ಅದೇ ಪೆಡಿಕ್ಯೂರು ಇವುಗಳು ಮತ್ತೆ ಮತ್ತೆ ಮಾಡಿಸ್ಕೊಳ್ತಾ ಇರ್ತೀರಾ. ಹೊಸದಾಗಿ ಏನೋ ಟ್ರೈ ಮಾಡೋಕ್ಕೆ ಹೋಗ್ತೀರಾ, ಅದರಿಂದ ನಿಮ್ಮ ಚರ್ಮದ ಮೇಲೆ, ನಿಮ್ಮ ಸೌಂದರ್ಯದ ಮೇಲೆ, ದೇಹಾರೋಗ್ಯದ ಮೇಲೆ ಸಮಸ್ಯೆ ಆಗುತ್ತೆ. ಭಾಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸೊ ಒಂದು ಟೆಸ್ಟ್ ಅಂತ ಮಾಡಿ ನಂತರ ಈ ವಿಚಾರಗಳಿಗೆ ಕೈ ಹಾಕಿದ್ದಾದಲ್ಲಿ ಒಳ್ಳೆಯದಾಗುತ್ತೆ. ಹಾಗೆ ಕೆಲವರಿಗೆ ಹೊಸ ಬಟ್ಟೆಗಳನ್ನು ಕೊಂಡ್ಕೊಳ್ಳೋ ಒಂದು ಶೋಕಿನೂ ತುಂಬ ಜಾಸ್ತಿ ಇರುತ್ತೆ. ಕೆಲವು ನಿಮಗೆ ಅಲರ್ಜಿಕ್ ಆಗಿರ್ತಕ್ಕಂಥ ಕೆಲವು ಕ್ಲಾತ್ಸ್ ಇರುತ್ತೆ, ಕೆಲವು ಟೆಕ್ಸ್ಚರ್ಸ್ ಇರುತ್ತೆ, ಅದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಲಿನನ್ ಆಗ್ಬೋದು ಅಥವಾ ಈ ಒಂದು ಟೆರಿ ಸಿಲ್ಕ್ ಆಗ್ಬೋದು, ಈ ಥರದ ಕೆಲವೊಂದು ಪದಾರ್ಥಗಳಿರುತ್ತೆ. ಅವುಗಳನ್ನ ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋಕೆ ಹೋಗಬೇಡಿ. ಕೆಲವ್ರಿಗೆ ಸಿಲ್ಕ್ ಕೂಡ ಆಗೋದಿಲ್ಲ, ಅದನ್ನು ಹಾಕ್ಕೊಂಡ್ರೂ ಸಮಸ್ಯೆಗಳಾಗುತ್ತೆ. ಇದು ನಿಮಗೆ ಯಾವ್ದು ಅಲರ್ಜಿಕ್ ಆಗಿರುತ್ತೋ ಆ ಪದಾರ್ಥಗಳಿಂದ ದೂರ ಇರಬೇಕಾಗುತ್ತೆ. ಇನ್ನು ರವಿ ನಿಮಗೆ ರಾಶ್ಯಾಧಿಪತಿಯಾಗಿ ತೃತೀಯ ಸ್ಥಾನದಲ್ಲಿ ನೀಚನಾದಾಗ ಮನಸ್ಸು ನಿಮ್ಮ ಹತೋಟಿನಲ್ಲಿರೋದಿಲ್ಲ, ಎಲ್ಲಂದ್ರಲ್ಲಿ ಹೋಗ್ತಾ ಇರುತ್ತೆ. ಒಂದು ಹುಚ್ಚು ಕುದುರೆ ಥರ ಆಗ್ಬಿಟ್ಟಿರುತ್ತೆ ನಿಮ್ಮ ಮನಸ್ಸು. ಯಾಕಂದರೆ ಡೆಸ್ಪರೇಟ್ ಆಗಿ ಹೋಗಿರ್ತೀರ ನೀವು, ಏನೇನೋ ಅಚೀವ್ ಮಾಡಬೇಕು ಅಂತ ಬಹಳ ದಿವಸಗಳಿಂದ ಪ್ರಯತ್ನ ಪಡ್ತಾ ಇರ್ತೀರ, ರಿಸಲ್ಟ್ಸ್ ನಿಮ್ಮ ಪರವಾಗಿ ಬಂದಿರೋದಿಲ್ಲ. ಸೊ ಏನು ಮಾಡಬೇಕು, ಪ್ರಪಂಚದಲ್ಲಿರೋ ಎಲ್ರಿಗೂ ಒಳ್ಳೇದಾಗ್ತಾ ಇದೆ, ನನಗೆ ಮಾತ್ರ ಭಗವಂತ ಕಷ್ಟ ಕೊಡ್ತಾ ಇದ್ದಾನೆ ಅನ್ನೋ ಒಂದು ಮನಸ್ಥಿತಿಗೆ ತಲುಪಿಬಿಡ್ತೀರಾ. ರವಿ ಜೊತೆಯಲ್ಲಿ ಕೇತುವನ್ನು ಸಹ ಸೇರಿಕೊಂಡಿರೋದ್ರಿಂದ ಈ ಡೆಸ್ಪರೇಷನಲ್ಲಿ ನಿಮಗೆ ನೀವೇ ಹಾನಿ ಮಾಡ್ಕೊಳ್ತಕ್ಕಂಥ ಮನಸ್ಥಿತಿ ಬರುತ್ತೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಈ ವಿಷಯದಲ್ಲಿ. ಯಾವುದೇ ಕಾರಣಕ್ಕೂ ಅಷ್ಟೇ ಒಂಟಿಯಾಗಿರಬೇಡಿ, ನಿಮ್ಮಷ್ಟಕ್ಕೆ ನೀವೇ ಒಂದು ಸ್ಪರ್ ಆಫ್ the ಮೊಮೆಂಟ್ನಲ್ಲಿ ಡಿಸಿಷನ್ಸ್ ತೊಗೊಳೋದಕ್ಕೆ ಹೋಗಬೇಡಿ, ಜಾಗ್ರತೆಯಿಂದ ಇರಿ. ಹಿರಿಯರು ಏನಾದರೂ ಒಂದು ಮಾತನ್ನು ಹೇಳಿದರೆ, ಮನೆಯಲ್ಲಿ ತಾತನೋ ದೊಡ್ಡಪ್ಪನೋ ಯಾರಾದರೂ ಇದ್ದರೆ ಅವರು ಮಾತಿಗೆ ಎದುರು ವಾದಿಸೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ರವಿ ಅಂತಂದರೆ ಎಲ್ಲವನ್ನು ಸೂಚಿಸ್ತಾನೆ, ಪಿತೃಕಾರಕ ಮಾತ್ರ ಅಲ್ಲ, ಪಿತಾಮಹನಾಗ್ತಾನೆ, ತಂದೆ ಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳನ್ನು ಸಹ ಸೂಚಿಸ್ತಾನೆ. ಸೊ ಅಂತಹ ವ್ಯಕ್ತಿಗಳ ಜೊತೆ ಯಾವುದೇ ಕಾರಣಕ್ಕೂ ವೈರ ಕಟ್ಕೊಳ್ಳೋಕ್ಕೆ ಹೋಗಬಾರ್ದು ನೀವು ಈ ಸಮಯದಲ್ಲಿ. ಕುಜ ಬುಧ ಒಳ್ಳೆಯದನ್ನು ಮಾಡ್ತಾರೆ. ಮೂರನೇ ಮನೆಯಲ್ಲಿರೋದ್ರಿಂದ ನಿಮಗೆ ಸಾಕಷ್ಟು ಲಾಭಗಳಾಗುತ್ತೆ, ವೃತ್ತಿನಲ್ಲಿ ಏಳಿಗೆ ಆಗುತ್ತೆ ನಿಮಗೆ. ಜೊತೆಗೆ ಇನ್ವೆಸ್ಟ್ಮೆಂಟ್ಸ್ನಲ್ಲಿ ಒಂದು ಒಳ್ಳೆಯ ಲಾಭಾಂಶಗಳು ಪಡ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಹೊಸ ಹೊಸ ಅವಕಾಶಗಳು ಸಿಗುತ್ತೆ ನಿಮಗೆ. ಒಂದು ಶಾರ್ಟ್ ಟರ್ಮ್ ಡ್ಯೂರೇಷನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಒಂದು SIP ಆಗ್ಬೋದು, ಅಥವಾ ಒಂದು ಇಂಟ್ರಾಡೇ ಟ್ರೇಡಿಂಗ್ ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸಿನಲ್ಲಾಗ್ಬೋದು, ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಭ ಪಡ್ಕೊಳ್ತೀರಾ, ಚೆನ್ನಾಗಿದೆ. ಸಿಂಹರಾಶಿಯವರಿಗೆ ಈ ತಿಂಗಳಿನಲ್ಲಿ ನಾವು ಸೂಚಿಸ್ತಕ್ಕಂಥ ಪರಿಹಾರಗಳು ಅಂತಂದರೆ, ಮೊದಲನೇದಾಗಿ ನೀವು ಗಿರಿಜಾ ಕಲ್ಯಾಣ ಸೇವೆಯಲ್ಲಿ ಭಾಗವಹಿಸಿ. ಕುಂಭಕೋಣಂ ಕ್ಷೇತ್ರದಲ್ಲಿ ಆಸ್ಟ್ರೋ ಪೂಜಾ ವತಿಯಿಂದ ನಡೀತಾ ಇರತಕ್ಕಂಥದ್ದು ಅದ್ಭುತವಾದ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಮದುವೆ ಆಗಬೇಕಾಗಿರೋರು, ದಾಂಪತ್ಯದಲ್ಲಿ ಸಮಸ್ಯೆ ಇರತಕ್ಕಂಥವ್ರು ಎಲ್ಲರಿಗೂ ಅಷ್ಟೇ ಒಳ್ಳೆಯ ಫಲಿತಾಂಶಗಳು ಬರುತ್ತೆ. ಇನ್ನು ಉಡುಪಿನಲ್ಲಿರತಕ್ಕಂಥ ಇಷ್ಟ ಮಹಾಲಿಂಗೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸೋದ್ರಿಂದನೂ ಅಷ್ಟೇ ಅದ್ಭುತವಾದಂಥ ಲಾಭಗಳನ್ನು ಪಡ್ಕೊಳ್ತೀರಾ. ಇನ್ನು ಧಾರಣೆಗೆ ನಾವು ಹೇಳ್ತಕ್ಕಂಥ ಪರಿಹಾರಗಳು ಅಂತಂದರೆ, ಈ ಒಂದು ಪೈರೈಟ್ ಬ್ರೇಸ್ಲೆಟ್ ಅನ್ನತಕ್ಕಂಥದ್ದಿರುತ್ತೆ. ಇದರ ಜೊತೆಯಲ್ಲಿ ಪಂಚಮುಖ ರುದ್ರಾಕ್ಷ ಬ್ರೇಸ್ಲೆಟ್ ಕೂಡ ವಿಶೇಷವಾದ ಫಲಿತಾಂಶಗಳನ್ನು ಕೊಡುತ್ತೆ. ಇದನ್ನು ಎನರ್ಜೈಸ್ ಮಾಡಿಸಿ ಆಸ್ಟ್ರೋ ಪೂಜಾ ಶಾಪ್ ವತಿಯಿಂದ ಇದನ್ನು ಖರೀದಿ ಮಾಡಿ ಧಾರಣೆಯನ್ನು ಮಾಡಿಕೊಳ್ಳಿ. ಒಂದು ಶುಭ ಭಾನುವಾರದ ದಿವಸ ಅಥವಾ ನಿಮ್ಮ ಜನ್ಮ ನಕ್ಷತ್ರ ಇರತಕ್ಕಂಥ ದಿವಸ ಅದ್ಭುತವಾದ ರಿಸಲ್ಟ್ಸನ್ನು ಪಡ್ಕೊಳ್ತೀರಾ. ಜ್ಯೋತಿಷ್ಯ ಮತ್ತು ವಾಸ್ತು ಸಲಹೆಗಳಿಗಾಗಿ, ಎಲ್ಲ ರೀತಿಯಾದಂಥ ಪೂಜಾ ಸೇವೆಗಳಿಗಾಗಿ astropuja.com ಅನ್ನು ಸಂಪರ್ಕಿಸಿ ಅಥವಾ ತೆರೆ ಮೇಲೆ ಕಾಣ್ತಾ ಇರತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ.